ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಾ ಇವತ್ತು ಚಿಕ್ಕೋಡಿ ಜಿಲ್ಲೆ ಹೋರಾಟದ ಏನು ರೂಪುರೇಷೆ ತಯಾರಾಗ್ತಾ ಇದೆ ಅದರ ಬಗ್ಗೆ ನಾವು ಮಾತಾಡ್ಲಿಕ್ಕೆ ಬಂದೆ. ಮತ್ತು ಚಿಕ್ಕೋಡಿ ಜಿಲ್ಲೆ ಆಗಬೇಕಂತೇಳಿ ಕೆಲವು ಹೋರಾಟಗಾರರು ಪ್ರಯತ್ನದಲ್ಲಿ ತೊಡಗಿದ್ದಾರೆ. ಚಿಕ್ಕೋಡಿ ಜಿಲ್ಲೆ ಆಗಬೇಕಂತೇಳಿ ದಿವಂಗತ ಬಿ ಆರ್ ಸಂಗಪ್ಪಗಳು ಅವ್ರ ಪ್ರಬಲ ಇಚ್ಛೆನಾಗಿತ್ತು. ಇಪ್ಪತ್ತು ವರ್ಷ ಅವರು ಹೋರಾಟ ಮಾಡಿದ್ದಾರೆ. ಇದನ್ನೆಲ್ಲ ಯಾಕೆ ಹೇಳ್ತಾ ಅಂದರೆ ಮುಂದಿನ ವಾರ ಮತ್ತು ಈ ಚಿಕ್ಕೋಡಿ ಜಿಲ್ಲೆಯ ಹೋರಾಟ ಪ್ರಾರಂಭ ಆಗ್ತದೆ. ಸಂಘಟಕರು ನಮ್ಮ ವಾಹಿನಿ ಜೊತೆಗೆ ಇದನ್ನು ನಿನ್ನೆ ತಿಳಿಸಿದ್ದಾರೆ. ಸಂಗಪ್ಪೋಳ್ ಕಾಕನ ಆತ್ಮಕ್ಕೆ ಶಾಂತಿ ಸಿಗುವಂತೆ ಈ ಸಲ ನಾವು ಮಾಡೇ ಮಾಡ್ತೇವೆ ಅಂತ ಸ್ಪಷ್ಟವಾದಂಥ ನುಡಿಗಳೆಲ್ಲ ಅವ್ರು ಹೇಳಿದ್ದಾರೆ. ಯಾವ ರೀತಿ ಹೋರಾಟ ಮಾಡಬೇಕೆಂಬ ರೂಪುರೇಷೆಗಳನ್ನು ಅವರು ತಯಾರು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಈ ಹೋರಾಟದ ಅಧ್ಯಕ್ಷರಾಗಿರೋ ಸರ್ವಾನುಮತದಿಂದ ಏನು ಅಧ್ಯಕ್ಷ ಆಗಿದ್ದಾರೆ ಎಸ್ ವೈ ಹಂಜೆ ಅವರು, ಅವರು ಆಯ್ಕೆಯಾಗಿದ್ದರು ಕೂಡ ಸ್ಪಷ್ಟವಾದಂಥ ನಿರ್ಣಯವನ್ನು ತೆಗೆದುಕೊಂಡಿಲ್ಲ ಅವರು. ಆರು ತಿಂಗಳಾಗ್ತು ಬಂತು ಇವರು ಅಧ್ಯಕ್ಷ ಆಗಿ, ಹೋರಾಟದ ರೂಪುರೇಷೆಗಳನ್ನು ತಯಾರು ಮಾಡಬೇಕಾಗಿತ್ತು. ಆದರೆ ಇಪ್ಪತ್ತೊಂದು ಏನು ಪದಾಧಿಕಾರಿಗಳೇನು ಹೊಸದಾಗಿ ನೇಮಕ ಆಗಿದ್ದಾರೆ ಅವರು ಮಾತ್ರ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಐದು ತಾಲೂಕುಗಳಿಗೆ ಹೋಗಿ ಅವ್ರು ಭೇಟಿ ಕೊಡ್ತಾ ಇದ್ದಾರೆ. ಅದು ಹೊಸದಾಗಿ ಒಂದು ತಂತ್ರಗಾರಿಕೆಯನ್ನು ಹೂಡ್ತಾ ಇದ್ದಾರೆ. ಎಷ್ಟು ಯಶಸ್ವಿ ಆಗ್ತದೆ ಕಾಲವೇ ನಿರ್ಧಾರ ಆಗ್ತದೆ. ಹೋರಾಟ ದಿನವನ್ನು ನಾವು ಶೀಘ್ರವೇ ಪ್ರಕಟ ಮಾಡ್ತೇವೆ ಅಂತೇಳಿ ಅವ್ರು ಹೇಳಿದ್ದಾರೆ. ಅಧ್ಯಕ್ಷರು ಮೊದಲು ಸಕ್ರಿಯ ಆಗಬೇಕು. ಅಧ್ಯಕ್ಷರು ಇನ್ನೂ ಸಕ್ರಿಯ ಆಗಿಲ್ಲ, ಅವರು ಸಕ್ರಿಯ ಆಗಬೇಕು ಮೊದಲು. ಇನ್ನು ಈ ಹೋರಾಟದ ಕಾರ್ಯಾಧ್ಯಕ್ಷರಾಗಿರುವಂಥ ಮತ್ತು ಸತತವಾಗಿ ಎಲ್ಲರ ಜೊತೆ ಸಂಪರ್ಕದಲ್ಲಿರುವಂಥ ತುಕಾರಾಮ್ ಕೋಳಿ ಅವರು ಇಪ್ಪತ್ತೊಂದು ಏನು ಸಮಿತಿ ಹೋರಾಟಗಾರರ ಅವರನ್ನು ಸಂಘಟನೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ದೂರವಾಣಿ ಕರೆ ಮಾಡ್ತಾ ಇದ್ದಾರೆ ಅವರು. ಬನ್ನಿ, ಅಂತಿಮ ನಿರ್ಣಯವನ್ನು ನಾವು ಹೋರಾಟದಲ್ಲಿ ಭಾಗವಹಿಸಿ ಈ ಚಿಕ್ಕೋಡಿ ಜಿಲ್ಲೆ ಮಾಡೋಣ ಅಂತ ಕೇಳ್ಕೊತಾ ಇದ್ದಾರೆ. ಸಾಮೂಹಿಕ ನಾಯಕತ್ವದಲ್ಲಿ ಈ ಹೋರಾಟವನ್ನು ಮಾಡ್ತಾ ಅಂತ ಅವರು ಹೇಳಿದ್ದಾರೆ. ಸಾಮೂಹಿಕ ನಾಯಕತ್ವದಲ್ಲಿ ಮಾಡಿದರೆ ಮಾತ್ರ ಚಿಕ್ಕೋಡಿ ಜಿಲ್ಲೆ ಹೋರಾಟ ಯಶಸ್ವಿ ಆಗ್ತದೆ ಮತ್ತು ಜಿಲ್ಲೆನೂ ಆಗ್ತದೆ. ಮತ್ತು ಏಕನಾಯಕತ್ವದಲ್ಲಿ ಮಾಡಿದ್ರೆ ಆಗೋದೇನೂ ಇಲ್ಲ. ಇನ್ನು ಇವರು ಹೆಗಲಕ್ಕೆ ಹೆಗಲು ಕೊಟ್ಟು ಅರ್ಜುನ ಚನ್ನಣ್ಣವರ, ಸುರೇಶ್ ಬ್ಯಾಕೂಡ ಮತ್ತು ಅಪ್ಪಸಾಹೇಬ್ ಕುರ್ನೆ ಅವರು ನಿಂತಿದ್ದರಿಂದ ಒಂದು ದೊಡ್ಡ ಶಕ್ತಿಯಾಗಿದೆ, ಹೋರಾಟಕ್ಕೊಂದು ದೊಡ್ಡ ಶಕ್ತಿ ಬಂದಿದೆ ಅಂತ ಹೇಳ್ಬೋದು. ಜನರು ಬೆಂಬಲವನ್ನು ನೀಡಿದಾದರೆ, ಜನರನ್ನು ಮನಸ್ಸು ಮಾಡಿದಾದರೆ ಜನರು ಹೋರಾಟಕ್ಕೆ ಬೆಂಬಲವನ್ನು ಕೊಡಬೇಕಾಗ್ತದೆ. ಚಿಕ್ಕೋಡಿ ಜಿಲ್ಲೆ ಆಗಬೇಕಾದ್ರೆ ಜನರ ಪಾತ್ರ ಭಾಳ ಭಾಳ ಮಹತ್ವ ಅದ. ಇಲ್ಲಿನ ಪ್ರಭಾವಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಮುಖಂಡರು ಕೂಡ ಚಿಕ್ಕೋಡಿ ಜಿಲ್ಲೆ ಆಗ್ಬೇಕಂತೇಳಿ ಅನೇಕ ಬಾರಿ ಶಪಥ ಮಾಡಿದ್ದಾರೆ.
ಆದರೆ ಇವರು ಆಸೆ ಈಡೇರಲಿಲ್ಲ. ಚುನಾವಣೆ ಬಂದಾಗ ಮಾತ್ರ ಚಿಕ್ಕೋಡಿ ಜಿಲ್ಲೆ ಮಾಡ್ತೇವೆ ಅಂಥೇಳಿ ಹೇಳಿ ಮತಗಳನ್ನು ಪಡಿತಾರೆ. ಅಂದರೆ ಇವರಿಗೆ ಇಚ್ಛಾಶಕ್ತಿ ಕೊರತೆ ಇಲ್ಲ ಅಂತ ಹೇಳ್ಬೋದು. ಇದಕ್ಕೆ ಕಾರಣ ಏನಂತಂದರೆ ಎಲ್ಲರ ಮನೆಗಳು ಬೆಳಗಾವದಲ್ಲಿವೆ. ಜಿಲ್ಲಾ ಏನಾದರೂ ಮಾಡಿದ್ರೆ ನಮ್ಮ ಶಕ್ತಿ ಅರ್ಧ ಕುಂತೆ ಅಂತ ಇವರು ವಿಚಾರ ಮಾಡಿದ್ದಾರೆ. ಇಲ್ಲಿ ಜನರ ಬಗ್ಗೆ ಹೊಸ ಚಿ ಚಿಕ್ಕೋಡಿ ಜಿಲ್ಲೆ ಆಗೋದ್ರ ಇರೋದ್ರಿಂದ ಅನೇಕ ತೊಂದರೆಗಳನ್ನು ಅವು ಜನ ಅನುಭವಿಸ್ತಾ ಇದ್ದಾರೆ. ಜನಪ್ರತಿನಿಧಿಗಳೇ ಇದ್ರ ಬಗ್ಗೆ ಕಾಳಜಿನೇ ಇಲ್ಲ, ತಮ್ಮ ಸ್ವಾರ್ಥ ರಾಜಕೀಯನ ಇವ್ರು ಮಾಡ್ತಾರೆ ಅಂತ ಹೇಳ್ಬೋದು. ಚಿಕ್ಕೋಡಿ ಜಿಲ್ಲೆ ಮಾಡೋದ್ರಿಂದ ಇಲ್ಲಿಗೆ ಕಾರ್ಖಾನೆಗಳು ಬರ್ತವೆ, ನಿರುದ್ಯೋಗಗಳ ಸಮಸ್ಯೆ ಬಗೆಹರಿತದೆ, ಹೀಗೆ ಅನೇಕ ಲಾಭದಾಯಕವಂಥ ಕೆಲಸಗಳಾಗ್ತವೆ. ಇನ್ನು ವ್ಯಾಪಾರಸ್ಥರು ಹೆಚ್ಚಾಗ್ತದೆ, ಸರ್ಕಾರದ ಯೋಜನೆಗಳು ಸಾಕಷ್ಟು ಪ್ರಮಾಣದಲ್ಲಿ ಹರಿದು ಬರ್ತವೆ. ಮತ್ತು ಪ್ರತ್ಯೇಕ ಜಿಲ್ಲೆ ಆಗೋದ್ರಿಂದ ಪ್ರತ್ಯೇಕ ಫಂಡನೂ ಇರ್ತದೆ, ಫಂಡನೂ ಹೆಚ್ಚಾಗ್ತದೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಫಂಡನೂ ಹೆಚ್ಚು ಬರ್ತದೆ. ದುಡಿಯೋ ಕೈಗಳಿಗೆ ಶಕ್ತಿನೂ ತುಂಬಿದಂಗೆ ಆಗ್ತದೆ, ಕೆಲಸಗಳನ್ನು ಸಿಗ್ತವೆ. ಮಾಜಿ ಶಾಸಕ ಬಾಳಾಸಾಹೇಬ್ ವಡ್ಡರವರು ಮತ್ತು ಸಂಗಪ್ಪ ಏನಿದು ಈ ಹೋರಾಟದ ಒಂದು ದೊಡ್ಡ ಶಕ್ತಿಯಾಗಿದ್ದರು. ಈಗ ಶಕ್ತಿ ಇಲ್ಲಿಗ, ಯಾಕಂದ್ರೆ ಸಂಗಪ್ಪ ಅವರು ಹೋಗಿಬಿಟ್ರು. ಇನ್ನು ಮಾಜಿ ಶಾಸಕ ಏನು ವಡ್ಡರಿದ್ದಾರೆ, ಅವರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ನನಗೆ ಬೇಡಪ್ಪ ನೀವು ಮಾಡಂತ ಹೇಳಿದ್ದಾರೆ. ಇನ್ನು ಚಿಕ್ಕೋಡಿ ಜಿಲ್ಲೆ ಶ್ರೀಗಳು, ನಾಲ್ಕು ಮಂದಿ ಶ್ರೀಗಳು ಪ್ರಮುಖ ಪಾತ್ರ ವಹಿಸಿದ್ರು ಹೋರಾಟದಲ್ಲಿ. ಅವರು ಸಹಿತ ಮೌನಾಗಿದ್ದಾರೆ, ಅವರು ಸಹಿತ ಮಾತಾಡೋಕ್ಕೆ ತಯಾರಿಲ್ಲ. ಈಗ ಜಿಲ್ಲೆ ಆಗೋದ್ರಿಂದ ಇಲ್ಲಿನ ಇಪ್ಪತ್ತೈದು ಲಕ್ಷ ಜನರಿಗೆ ಅನುಕೂಲ ಆಗ್ತದೆ. ಆದರೆ ಇಲ್ಲಿನ ಜನಪ್ರತಿನಿಧಿಗಳಿಗೆ ಚಿಕ್ಕೋಡಿ ಜಿಲ್ಲೆ ಮಾಡುವ ಇಚ್ಛಾಶಕ್ತಿನೇ ಇಲ್ಲ. ಮತ್ತು ಜೆ ಎಸ್ ಪಟೇಲ್ ಅವರು ಮುಖ್ಯಮಂತ್ರಿ ಇದ್ದಾಗ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾಗ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಎಲ್ಲವೂ ತಿಳಿದಿದ್ರು ಚಿಕ್ಕೋಡಿ ಜಿಲ್ಲೆ ಆಯ್ತು ಅಂತೇಳಿ. ಆದರೆ ಗೋಕಾಕದವರು ಎದ್ದು ಕೊಂದರು, ಅಲ್ಲಿ ಮಾಡೋದ್ರೆ ನಮ್ಮ ಗೋಕಾಕ್ ಜಿ ಜಿಲ್ಲೆ ಮಾಡ್ಬೇಕಂತ ಅವರು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಿದರು. ಮತ್ತು ಅವ್ರ ವಜನೇನು ಇತ್ತಲ್ಲೇ. ಹೀಗಾಗಿ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅಂತ ಹೇಳ್ಬೋದು. ಅಂದೇ ಆಗಬೇಕಾಗಿತ್ತು. ಈಗ ಚಿಕ್ಕೋಡಿ ಜಿಲ್ಲೆ ಆಗ್ಬೇಕಂತ ಏನು ಹೋರಾಟ ಮಾಡೋರು ಮೊದಲು ಏನು ಮಾಡ್ಬೇಕಂತಂದರೆ ಇಲ್ಲಿ ಜನಪ್ರತಿನಿಧಿಗಳನ್ನು ಭೇಟಿ ಆಗ್ಬೇಕು, ಅವರ ಆಶೀರ್ವಾದ ಪಡಿಬೇಕು, ಭಾಳ ಮಹತ್ವದ ಅದು. ನಂತರ ನಾನೇನು ಕರೆದಿಲ್ಲ ಅಂತ ಹೇಳ್ಬೋದು. ಅವರು ಆಶೀರ್ವಾದ ಮಾಡಲಿ ಬಿಡಲಿ, ನೀವು ಚಿಕ್ಕೋಡಿ ಜಿಲ್ಲೆ ಆಗಲೇಬೇಕಂತ ಅವ್ರ ಮನೆಗೆ ಹೋಗಿ ವಿನಂತಿ ಮಾಡಬೇಕು. ಅದಕ್ಕೊಂದು ಪ್ರತ್ಯೇಕ ಟೀಮನ್ನು ರಚನೆ ಮಾಡಬೇಕಾಗ್ತದೆ. ನಂತರ ಅವ್ರಿಗೆ ಒಂದು ತಿಂಗಳ ಕಾಲಾವಕಾಶ ಕೊಡಬೇಕು. ಎರಡು ತಿಂಗಳ ಒಳಗಾಗಿ ಮಾಡದಿದ್ದರೆ ಉಗ್ರ ಸ್ವರೂಪದ ಹೋರಾಟ ಮಾಡ್ತೇವೆ ಅಂತ ಹೇಳಬೇಕು, ಎಚ್ಚರಿಕೆ ಕೊಡಬೇಕಾಗ್ತದೆ. ಇನ್ನು ಐದು ತಾಲೂಕಿನ ಶ್ರೀಗಳು, ಸಣ್ಣವರು ದೊಡ್ಡವರು ಶ್ರೀಗಳು, ಅವ್ರನ್ನ ಕೂಡಿಸ್ಕೊಂಡು ಹೋರಾಟ ಪ್ರಾರಂಭ ಮಾಡಬೇಕು. ಯಾಕಂದರೆ ಹಿಂದಿನ ಹೋರಾಟ ನೋಡಿದಾಗ ಅವರೊಂದು ದೊಡ್ಡ ಶಕ್ತಿಯಾಗಿದ್ದರು. ಚಂಚಲಿ ಶ್ರೀಗಳು, ಚಿಕ್ಕೋಡಿ ಶ್ರೀಗಳು, ಸಂಕೇಶ್ವರ ಶ್ರೀಗಳು ದೊಡ್ಡ ಶಕ್ತಿಯಾಗಿದ್ದರು. ಅವ್ರನ್ನ ಮೊದಲು ಇಲ್ಲಿ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಜನ ಕುಡ್ಸಾರ ಅವರೇ. ಈ ಹೋರಾಟದ ಮೂರನೇ ಹಂತ ಏನಂತಂದರೆ ಜನರನ್ನು ಮತ್ತು ಯುವಕರನ್ನ ಜಾಗೃತಿ ಮಾಡಬೇಕು, ನಾಗರಿಕರನ್ನ ಎಚ್ಚರಿಸೋ ಕೆಲಸ ಮಾಡಬೇಕು. ಹಂಜಿಯವರು ಮತ್ತು ಅವ್ರ ಟೀಮ ಇದನ್ನು ಮೊದಲು ಮಾಡ್ಬೇಕು ಅವರು. ಮತ್ತು ಐದನ್ನು ಹತ್ತು ಲಕ್ಷ ಪಾಂಪ್ಲೆಟ್ಸ್ ಮೊದಲು ಪ್ರಿಂಟ್ ಮಾಡಬೇಕು. ಅದನ್ನು ಪ್ರತಿ ಊರಿಗೆ ಸಿಗುವಂತೆ ವ್ಯವಸ್ಥಿತವಾದಂಥ ಟೀಮ್ ಮಾಡಿ ಅದನ್ನು ಹಂಚಬೇಕು.
ಅದರಲ್ಲಿ ಏನಿರ್ಬೇಕಂತಂದರೆ ಚಿಕ್ಕೋಡಿ ಜಿಲ್ಲೆ ಯಾಕಾಗಬೇಕು, ಆದರೆ ಏನು ಲಾಭ ಇದೆ, ಸಮಗ್ರ ವರದಿ ಇರಬೇಕು. ಓದಿದ ತಕ್ಷಣ ಹೌದಪ್ಪ ಅಂತ ಅನ್ಬೇಕು, ಎಲ್ಲರೂ ಹೋರಾಟಕ್ಕೆ ಇಳಿಬೇಕಾಗ್ತದೆ. ಅಂಥ ಒಂದು ಪಾಯಿಂಟ್ಗಳನ್ನು ನೀವು ಸಲಹೆ ಪಡೆದುಕೊಂಡು ಮಾಡಬೇಕು. ಇಲ್ಲಿನ ಜಿಲ್ಲಾ ಹೋರಾಟಗಾರ ಸಂಘಟಕರ ಏನಿದ್ದಾರೆ, ಬಿ ಎಂ ಪಾಟೀಲ್ ಆಗಲಿ, ಮತ್ತು ಎಂ ಎ ಪಾಟೀಲ, ರುದ್ರಪ್ಪ ಸಂಗಪ್ಪಗೋಳ, ರವಿ ಹಂಪನವರು, ರಾಮ ಮಾನೆ ಮತ್ತು ಸಂತೋಷ್ ಟವಳೆ, ಸಿದ್ದು ಪಾಟೀಲ, ತ್ಯಾಗರಾಜ್ ಕದಮ್ಮ ಮುಂತಾದವ್ರು ಏನಿದ್ದಾರೆ, ಮೊದಲು ವಕೀಲರನ್ನ ಭೇಟಿಯಾಗಿ ಅವರಿಗೆ ಬೆಂಬಲಕ್ಕೆ ನಿಲ್ಬೇಕಂತ ಮನವಿ ಮಾಡೋಕೆ ಹೋಗೋ. ವಕೀಲರು ಭಾಳ ಮಹತ್ವದ ಇಲ್ಲಿ. ಅವ್ರು ಎದ್ರಂದ್ರೆ ಸರ್ಕಾರನೇ ಎಚ್ಚೆತ್ಕೊಳ್ತದೆ. ಎಲ್ಲ ಐದು ತಾಲೂಕಿನ ಕಾಲೇಜುಗಳ ಸಹಿತ ನೀವು ಜಾಗೃತಿ ಮೂಡಿಸ್ಬೇಕು. ಅದಕ್ಕಾಗಿ ಒಂದು ಟೀಮ್ ಮಾಡಬೇಕು. ಮತ್ತೇನು ದೊಡ್ಡ ದೊಡ್ಡ ವ್ಯಾಪಾರಸ್ಥರಿದ್ದಾರೆ, ಅವ್ರಿಗೆ ನೀವು ಭೇಟಿಯಾಗಿ ಬೆಂಬಲಕ್ಕೆ ನಿಲ್ಲುವಂತ ಕೇಳಬೇಕು. ಫಂಡನ್ನು ಕಲೆಕ್ಷನ್ ಮಾಡ್ಬೇಕು ಅವರಿಂದ. ಇದನ್ನು ಪದಾಧಿಕಾರಿಗಳು ವ್ಯವಸ್ಥಿತವಾಗಿ ಚಾರ್ಟ್ ರೆಡಿ ಮಾಡಿ ಅವ್ರು ಮಾಡಬೇಕಾಗ್ತದೆ, ಪ್ರಾರಂಭ ಮಾಡಬೇಕಾಗ್ತದೆ. ಇಲ್ಲಿನ ಪತ್ರಕರ್ತನ ಭೇಟಿಯಾಗಿ ಅವ್ರ ಸಲಹೆ ಸೂಚನೆಗಳನ್ನು ನೀವು ತಿಳ್ಕೊಳ್ಬೇಕು. ಅವರು ಅನುಭವಸ್ಥರಿದ್ದಾರೆ, ಅವ್ರ ಪಾತ್ರ ಭಾಳ ಮಹತ್ವದ್ದು. ಸರ್ಕಾರಕ್ಕೆ ಅಂಜಿಕೆ ಹಾಕವ್ರು ಇವರೇ. ಇವ್ರು ಹೊಡೆತ ಕೊಟ್ರಂದ್ರೆ ಚಿಕ್ಕೋಡಿ ಜಿಲ್ಲೆ ಆಗೇ ಆಗ್ತದೆ. ಅವ್ರ ಮೊದಲು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ನಂತರ ಪ್ರತಿ ತಾಲೂಕೊಂದು ಚಿಕ್ಕೋಡಿ ಜಿಲ್ಲೆ ಹೋರಾಟಕ್ಕಾಗಿ ಒಂದು ಸಾವಿರ ಬ್ಯಾನರ್ ಮಾಡಿಸ್ಬೇಕು. ಇದಕ್ಕಾಗಿ ಪ್ರತ್ಯೇಕ ಟೀಮ್ ಮಾಡಬೇಕು. ಭರತ್ ಕಲಾಚಂದ ರಮೇಶ್ ಬಸ್ತವಾಡೆ ಮತ್ತು ನಾಗೇಶ್ ಮಾಳೆ ನೇತೃತ್ವದಲ್ಲಿ ಇದನ್ನು ರಚನೆ ಆಗಬೇಕು. ಇನ್ನು ಮತ್ತೊಂದು ವಿಚಾರ ಅಂತಂದರೆ ಸಾಹಿತಿಗಳು ಭಾಳ ಮಹತ್ವದ್ದು. ಐದು ತಾಲೂಕಿನ ಏನು ಸಾಹಿತಿಗಳಿದಾರ ಅವ್ರದ್ದೊಂದು ಪ್ರತ್ಯೇಕವಾದ ಟೀಮನ್ನು ಮಾಡಬೇಕು. ಅವ್ರ ವಿಚಾರಗಳು ಭಾಳ ಪ್ರಬಲ ಇರ್ತವೆ. ಅವು ವಿಚಾರಗಳನ್ನು ಸಂಘಟಕರು ಕೇಳ್ಕೋಬೇಕು. ಈಗಿನ ಏನು ಎಲ್ಲ ಇಪ್ಪತ್ತೊಂದು ಪದಾಧಿಕಾರಿಗೆ ಹರಿದು ಹಂಚಿ ಕೆಲಸ ಕೊಡಬೇಕು. ಮತ್ತು ಕಾಲೇಜುಗಳಿಗೆ ಭೇಟಿ ನೀಡುವಂತೆ ಟೀಮ್ ಬೇರೆ, ಮತ್ತು ಬ್ಯಾನರ್ ಹಚ್ಚೋರ್ ಟೀಮ್ ಬೇರೆ, ಎಲ್ಲ ಬೇರೆ ಬೇರೆ ಟೀಮ್ ಮಾಡಬೇಕು. ಎಲ್ಲರಿಗೂ ಜವಾಬ್ದಾರಿ ಕೊಡಬೇಕು. ಮತ್ತು ಹದಿನೈದು ದಿನಕ್ಕೊಮ್ಮೆ ಜಿಲ್ಲಾ ಹೋರಾಟದ ವಿಷಯ ಬಗ್ಗೆ ಇಟ್ಕೊಂಡು ಪ್ರೆಸ್ ಮೀಟ್ ನೀವು ಮಾಡಬೇಕು. ವ್ಯವಸ್ಥಿತವಾಗಿ ಜನರನ್ನು ಜಾಗೃತಿ ನೀವು ಮಾಡಬೇಕಾಗ್ತದೆ. ಚಿಕ್ಕೋಡಿ ಜಿಲ್ಲಾ ಹೋರಾಟದ ರೂಪುರೇಷೆ ತಯಾರು ಮಾಡಲು ಮತ್ತು ಪ್ರಚಾರ ಮಾಡಲು ಸೋಷಿಯಲ್ ಮೀಡಿಯಾ ಟೀಮ್ ಕೂಡ ಬೇಕು. ಎಸ್ ವೈ ಎನ್ ಜಿ team ಇದನ್ನು ಗಮನಿಸಬೇಕಾಗ್ತದೆ. ಸಾಮೂಹಿಕ ನಾಯಕತ್ವದಲ್ಲಿ ಇದನ್ನು ಇಡಬೇಕು. ನಂತರ ಸೋಷಿಯಲ್ ಮೀಡಿಯಾದವರು ಏನು ಪ್ರಚಾರ ಮಾಡಲಿಕ್ಕೆ ಕೆಲವೊಂದು ಜನ ನೀವು ನೇಮಕ ಮಾಡಬೇಕು. ಬಸವರಾಜ್ ಡಾಕೇದವರಿದ್ದಾರೆ ಮತ್ತು ಚಂದ್ರಕಾಂತ್ ಹುಕ್ಕೇರಿ ಅದಾರೆ, ಅಪ್ಪಸಾಹೇಬ್ ಪಾಟೀಲ್ ಇದ್ದಾರೆ ಮತ್ತು ಜೀವನ ಮಾಂಜ್ರೇಕರ್ ಇದ್ದಾರೆ, ಅವರನ್ನು ನೇಮಿಸಬೇಕು. ಬಿ ಆರ್ ಸಂಗಪ್ಪ ಫೇಲ್ ಆದದ್ದೇ ಇಲ್ಲೇ. ಹೆಂಗೆ ಫೇಲ್ ಆದಂದರೆ ಮೂರರಿಂದ ನಾಲ್ಕು ಜನರನ್ನು ಕೊಡಿಸ್ಕೊಂಡು ಪ್ರೆಸ್ ಮೀಟ್ ಮಾಡ್ತಿದ್ರು, ಎದ್ದು ಹೋಗ್ತಿದ್ರು. ಅದ ಫೇಲ್ ಆಗಿದೆ. ಸಾಮೂಹಿಕ ನಾಯಕತ್ವ ಇದ್ದಿದ್ರೆ ಸಕ್ಸಸ್ ಆಗ್ತಿದ್ರು ಅವರು. ಈಗಿನ ಅಧ್ಯಕ್ಷರಾದಂಥ ಹಂಜಿಯವರು ಇದನ್ನೆಲ್ಲ ಗಮನಿಸಬೇಕಾಗ್ತದೆ. ಮತ್ತು ಎಲ್ಲ ಇಪ್ಪತ್ತೊಂದು ಪದಾಧಿಕಾರಿ ಒಂದೊಂದು ಜವಾಬ್ದಾರಿ ನೀವು ನೀಡಬೇಕು. ವ್ಯವಸ್ಥಿತವಾಗಿ ಚಳವಳಿ ಹೋರಾಟ ಮಾಡಿದರೆ ಖಂಡಿತ ನಿಮ್ಗೆ ಜಯ ಸಿಕ್ಕೇ ಸಿಗ್ತದೆ. ಹೋರಾಟ ಒಂದು ತಿಂಗಳು ಸತತವಾಗಿ ನಡಿಬೇಕು. ಮತ್ತು ಇಲ್ಲೇನು ಈ ಬೆಳಗಾವಿ ಚಿಕ್ಕೋಡಿ ಜಿಲ್ಲೆ ಏನು ರಾಜಕಾರಣಿಗಳಿದ್ದಾರೆ ಅವ್ರಿಗೆ ಬುದ್ಧಿ ಕಲಿಸ್ಬೇಕಾಗ್ತದೆ.
ಸರ್ಕಾರಕ್ಕೆ ಬಿಸಿ ನೀವು ಮುಟ್ಟಿಸಲೇಬೇಕು. ಆವಾಗ ಮಾತ್ರ ಒಬ್ಬೊಬ್ಬರು ಬಿಲ್ದಿಂದ ಹೊರಗೆ ಬರ್ತಾರೆ. ಅಲ್ಲಿವರೆಗೆ ಬರೋಣ ಬರೋದನೇ ಇಲ್ಲ. ಮತ್ತೇನು ಸಾರ್ವಜನಿಕರ ಸಲಹೆ ಸೂಚನೆಗಳದಾವ, ಅದನ್ನು ನೀವು ತೆಗೆದುಕೊಂಡು ಅದನ್ನು ಸರಿ ಪಾಂಪ್ಲೆಟ್ದಲ್ಲಿ ಪ್ರಿಂಟ್ ಮಾಡಬೇಕು. ಎಲ್ಲರ ಸಲಹೆಗಳನ್ನು ನೀವು ಪಡಿಬೇಕಾಗ್ತದೆ. ಕೊನೆಯಾಗಿದೆ ಅತ್ಯಂತ ಮಹತ್ವದ ವಿಷಯ ಅಂತಂದರೆ ಸಂಜೀವ್ ಬಡಿಗೇರ್ ಅವರಿಗೂ ಮತ್ತು ಪ್ರತಾಪ ಗೌಡ ಏನು ಪಾಟೀಲ್ ಇದ್ದಾರೆ, ಅವ್ರದ್ದೊಂದು ದೊಡ್ಡ ದೊಡ್ಡ ಟೀಮ್ ಇದೆ, ಅವ್ರಿಗೂ ಜವಾಬ್ದಾರಿ ನೀಡಬೇಕು. ಯಾಕಂದ್ರೆ ಹಳೆ ಹೋರಾಟಗಾರವರು, ಚಿಕ್ಕೋಡಿ ಜಿಲ್ಲಾ ಆಗ್ಬೇಕಂದ್ರೆ ಬೀಜ ಹಚ್ಚಿದವರು ಇವರು. ಇದನ್ನು ಯಾರೂ ಮರಿಬಾರ್ದು. ಸಣ್ಣತನ ತೋರಿಸಿದ್ರೆ ಚಿಕ್ಕೋಡಿ ಜಿಲ್ಲೆ ಆಗೋದೇನಿಲ್ಲ. ದೊಡ್ಡ ಮನಸ್ಸು ಬೇಡ ಮಾಡಬೇಕಾಗ್ತದೆ ಹೋರಾಟಗಾರರು. ಅವ್ನು ಕರಿಬೇಡ ಇವನು ಕರಿಬೇಡ ಅಂತ ಅನ್ನೋದೇನೇ ಇಲ್ಲ, ಅನ್ಲೇಬಾರ್ದು. ಅಂದ್ರೆ ನೀವು ಫೇಲ್ ಆಗ್ತಾರೆ. ಇನ್ನೊಂದು ವಿಷಯ ಅಂತಂದರೆ ಸ್ವಾರ್ಥ ಬಿಟ್ಟು ಹೋರಾಟ ಮಾಡಬೇಕಾಗ್ತದೆ. ಚಂದ್ರಕಾಂತ್ ಹುಕ್ಕೇರಿ ಅವರ ಹಿಂದಿನ ಏನು ಅನುಭವ ಇದೆ, ಆ ಹೋರಾಟಗಾರರ ಅನುಭವನ ಹಂಜಿಯವರು ಪಡಿಬೇಕು. ಒಟ್ಟಾರೆ ಯಾರ ಮಿನ್ನದೆಗೆ ಇಲ್ಲಿ ಒಳಗಾಗಬಾರ್ದು ಹೋರಾಟಗಾರರು, ಯಾರ ಮಿಂದೆ ಕಾಯಬಾರ್ದು. ಮತ್ತು ಉಪವಾಸ ಏನು ಸತ್ಯಾಗ್ರಹ ಭಾಳ ವ್ಯವಸ್ಥಿತವಾಗಿ ಆಗಬೇಕು. ಸರ್ಕಾರಕ್ಕೆ ಬಿಸಿ ಮುಟ್ಟುವಂಥ ವ್ಯವಸ್ಥಿತವಾಗಿ ಆಗಬೇಕು. ಇಲ್ಲಿ ಸೋಷಿಯಲ್ ಮೀಡಿಯಾ ಆಗಲಿ ಮತ್ತು ಇಲ್ಲೇನು ಚಿಕ್ಕೋಡಿ ಟಿ ವಿ ಅವ್ರಿದ್ದಾರೆ, ಅವ್ರು ಈಗಾಗಲೇ ದೊಡ್ಡ ಶಕ್ತಿ ನಿಮಗೆ, ಅವ್ರು ಪ್ರಚಾರ ಕೊಟ್ಟೆ ಕೊಡ್ತಾರೆ. ಪ್ರಚಾರ ಭಾಳ ಮಹತ್ವ ಇದೆ. ಇನ್ನೊಂದು ವಿಷಯ ಏನಂತಂದರೆ, ನಿನ್ನೆ ದಿನ ಏನು ಸಂಗಪ್ಪ ಊರು ಏನು ಮಜಲೆಟ್ಟಿಯಲ್ಲಿತ್ತು, ಅಲ್ಲಿ ಅಲ್ಲಿ ಸಂಗಪ್ಪ ಕಾಕನ ಸ್ಮರಣಾರ್ಥ ಒಂದು ಮೂರ್ತಿ ನಾವು ಮಾಡ್ತೇವೆ, ಕೂಡಿಸ್ತೇವೆ ಅಂತೇಳಿ ಹೇಳಿದ್ದಾರೆ. ಅಲ್ಲಿ ಏನು ದುರ್ಯೋಧನ ಐಹೊಳೆ ಏನು ಶಾಸಕರಿದ್ದಾರೆ, ರಾಯಬಾಗ್ ಶಾಸಕರು, ಆ ಮೀಟಿಂಗ್ ಮಾಡಿ ಅಲ್ಲಿ ನಿರ್ಣಯ ತೆಗೆದುಕೊಂಡಿದ್ದಾರೆ. ಅವ್ರಿಗೆ ಸಹಿತ ನೀವು ದೇಣಿಗೆ ಸಂಗ್ರಹ ಮಾಡಿ ಕೊಡಬೇಕು. ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಚಿಕ್ಕೋಡಿ ಜಿಲ್ಲೆ ಜನತೆಗೆ ಮುಟ್ಟುವಂತೆ ಮಾಡಬೇಕು. ಈಗಾಗಲೇ ಚಿಕ್ಕೋಡಿ ಜಿಲ್ಲೆ ಹೋರಾಟ ಆಗ್ಬೇಕಂತೇಳಿ ನಾಲ್ಕು ವಿಡಿಯೋಗಳನ್ನು ಮಾಡಿದ್ದೇವೆ, ಅಲ್ಲಿ ಸಹ ಸಲಹೆಗಳನ್ನು ಕೊಟ್ಟಿದ್ದೇವೆ ನಾವು. ಅದನ್ನು ನೀವು ಗಮನ ಮಾಡಬೇಕು, ಗಮನ ಹರಿಸ್ಬೇಕಾಗ್ತದೆ. ಎಲ್ಲರಿಗೂ ವಿಡಿಯೋ ಮುಟ್ಟಬೇಕು, ಸೋಷಿಯಲ್ ಮೀಡಿಯಾ ಎಲ್ಲರಿಗೂ ಮುಟ್ಟರೆ ನೀವು ಜಯಸ್ ಆಗ್ತದೆ. ಇನ್ನು ಕೊನೆಯದಾಗಿ ಹಳೆ ಹೋರಾಟಗಾರರಲ್ಲಿ ಒಬ್ಬರಾದಂಥ ಸಂಜೀವ್ ಬಡಿಗೇರವರು ನಮ್ಮ ವಾಹಿನಿ ಜೊತೆ ನಿನ್ನೆ ಹೋರಾಟದ ಬಗ್ಗೆ ಏನು ಮಾತಾಡಿದ್ದಾರೆ ಕೇಳೋಣ ಬನ್ನಿ.
ಸಂಜೆ ಬಡಿಗೇರ್ ಅವರು,
ಹಾಂ ರೀ.
sadanand bamane ಮಾತಾಡ್ತೇನೆ ರೀ ಬೆಳಗಾವಿಯಿಂದ.
ಹಾಂ ಸರ್, ನಮಸ್ಕಾರ ಸರ್, ನಮಸ್ಕಾರ.
ಸರ, ಏನು ಚಿಕ್ಕೋಡಿ ಜಿಲ್ಲಾ ಹೋರಾಟ ಎಲ್ಲಿಗೆ ಬಂತ್ರಿ?
ಹಾಂ ಸರ್, ನಡ್ದೈತೆ ರೀ ಸರ್.
ಯಾವಾಗ ಏನು ಮಾಡತ್ತೀರಿ ಈಗ ನಡೆದೈತಂದ್ರೆ?
ಈಗ ಸರ್ಕಾರಕ್ಕೆ ಅದು ಹಕ್ಕೊತ್ತಾಯ ಅಂತ ಒಂದು ಕಾರ್ಯಕ್ರಮ ಮಾಡಾದಿರಿ ಸರ್.
ಹಾಂ,
ಎಲ್ಲ ಸಾಹಿತಿಗಳು ರೀ, ಹೋರಾಟಗಾರರು ಎಲ್ಲ ಸೇರ್ಕೊಂಡು ರೀ.
ಹ್ಞೂ ಹ್ಞೂ
ಈಗ ಇನ್ನೊಂದು ಗಣ ಹಬ್ಬ ಗಣ ಸ್ವಲ್ಪ ಒಂದು ಹಕ್ಕೊತ್ತಾಯ ಅಂತ ಸರ್ಕಾರಕ್ಕೆ ಒಂದು ಕಾರ್ಯಕ್ರಮ ಮಾಡೋದ್ರಿ.
ಯಾವಾಗ ಮಾಡೋರು ನೀವು? ಮೊದ್ ಮೊದಲ ಅತಿವೃಷ್ಟಿ ಅನಾವೃಷ್ಟಿ ಅಂದ್ರಿ, ಅದಕ್ಕಿಂತ ಮೊದಲು ಕರೋನಾ ಅಂದ್ರಿ, ಈಗ ಗಣಪತಿ ಅಂತೀರಿ. ಎಂಥ ಹೋರಾಟಗಾರ ನೀವು?
ಇಲ್ಲ ಇಲ್ಲ, ಈಗ ಅಷ್ಟೇ ಸ್ವಲ್ಪ ಕ ಇದು ಕರೋನಾ ಕೋವಿಡ್ ಅಂತ ಸ್ವಲ್ಪ ಕಡಿಮೆ ಮಾಡಿದ್ದು ರೀ. ಸ್ಟಾರ್ಟ್ ಮಾಡ್ತೇವೆ ಸರ್ ಮತ್ತೆ ವಾಪಸ್.
ಅಲ್ಲ, ನಿಮ್ಮ ನೇತೃತ್ವದಲ್ಲಿ ಎಷ್ಟು ಜನ ಇದ್ರಿ ಈಗ?
ಇದಾರೆ ಸರ್, ಒಂದು ನೂರು ಇನ್ನೂರು ಜನ ಇದ್ದಾರೆ ಸರ್.
ನಿಮ್ಮ ನೇತೃತ್ವದಲ್ಲಿ ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡಾಕ್ ಬಂದಿರಿ.
ಹೌದು ಹೌದು.
ಆದ್ರೂ ಯಾಕೆ ಆಗ್ಲಿಲ್ಲ ಅದು? ಚಿಕ್ಕೋಡಿ ಜಿಲ್ಲೆ ಯಾಕೆ ಆಗ್ಲಿಲ್ಲ?
ಇಲ್ಲ, ಅದೇನಾಗೈತೆ ಅಂದ್ರೆ ಕೆಲವೊಂದು ನಮ್ಮ ಜನಪ್ರತಿನಿಧಿಗಳು ಕೆಲವೊಂದು ಸ್ವಾರ್ಥ ಪ್ರತಿಷ್ಠೆ, ಅವ್ರ ವ್ಯಾಪಾರ, ನಾಯಕತ್ವ ಯಾರು ವಹಿಸ್ಬೇಕು ಜಿಲ್ಲಾದ,
ಹ್ಮ್ ಹ್ಮ್
ಹಿಂಗಾಗಿ ಎಲ್ಲ ಒಂದಷ್ಟು ಗೊಂದಲಗಳು ಇದಾವೆ ರೀ. ಹಂಗಾಗಿ ಕೋರೆಯವ್ರು ನೇರವಾಗಿ ಹೇಳ್ತಾರೆ ರೀ ಅವರು,
ಹ್ಮ್ ಹ್ಮ್
ಪ್ರಭಾಕರ್ ಕೋರೆ ಅವ್ರು, ಇಲ್ಲ ನೀವು ಅಂಕ್ಲಿ ಜಿಲ್ಲಾ ಕೇಂದ್ರ ಮಾಡ್ತೇವೆ ಅಂದ್ರೆ ನಾವು ಜಿ ಚಿಕ್ಕೋಡಿ ಜಿಲ್ಲಾ ಕೇಂದ್ರ ನಮ್ಗೆ ವಿರೋಧ ಇಲ್ಲ, ಒಪ್ಪಿಗೆ ಕೊಡ್ತೇವೆ ಅಂತ ಹಿಂಗೆ ಮಾತಾಡ್ತಾರೆ ಅವ್ರು.
ಹ್ಮ್ ಹ್ಮ್ ಮತ್ತೆ ಯಾರು ಏನ್ ಮಾತಾಡ್ತಾರ್ರಿ?
ಇಲ್ಲ, ಕೆಲ ಮತ್ತು ಇವ್ರು ಬಿ ಜೆ ಪಿ ಅವ್ರು ಜೊಲ್ಲೆ ಎಂ ಪಿ ಅವ್ರಾಗಲಿ, ಇಲ್ಲ ನಮ್ಮ ಸರ್ಕಾರ ಬಂದ ನಂತರ ನಾವು ಮಾಡಿಕೊಡ್ತೇವೆ, ನಮ್ಮ ಮೇಲೆ ವಿಶ್ವಾಸ ಇಡ್ರಿ.
ಹ್ಮ್ ಆಯ್ತಾ, ಸರ್ಕಾರ ಬಂತು ಆಯ್ತು, ಇನ್ನೊಂದು ಇನ್ನೊಂದು ಹದಿನೆಂಟು ತಿಂಗಳಾದ ಮುಗಿದು ಹೋತು, ಮತ್ತೆ ಯಾಕೆ ಮಾಡಿಲ್ರಿ ಅವರು?
ಭಾಳ ಮುಗ್ದ ಆಯ್ತು. ಹೌದು, ಹಿಂಗಾರಲ್ಲ ನಾ ಏನಿಲ್ಲ, ಕೆಲವೊಂದು ಪ್ರತಿಷ್ಠೆ, ಸ್ವಾರ್ಥ, ನಾಯಕತ್ವ ಯಾರು ವಹಿಸ್ಬೇಕು, ವ್ಯಾಪಾರ ಬಿಸ್ನೆಸ್ ಅಂತ ಕೆಲವೊಂದಿಗೆ ಅಡ್ಡ ಹಾಕದಾರ.
ಹ್ಮ್ ಮತ್ತೆ ಯಾರ ಯಾರು ಅಡಚಣೆ ಮಾಡತ್ತಾರ? ಇಚ್ಛಾಶಕ್ತಿ ಕೊರತೆ ಐತೇನ್ರಿ ಅವ್ರಿಗೆ?
ಹಾಂ, ಕೆಲವೊಂದು ಮಂದಿಗೆ ಕೋರೆಯವರಾಗಲಿ
ಹ್ಮ್
ಕೆಲವೊಂದು ಮಂದಿ ಇದಾರೆ ಇಚ್ಛಾಶಕ್ತಿ ಕೊರತೆ ಇದು ಆಗಬಾರ್ದು ಅನ್ನೋ ಉದ್ದೇಶ ರೀ.
ಯಾಕೆ ಕಾರಣ ಏನ್ರಿ?
ಕಾರಣ ಅದರ್ಲ ನಾಯಕತ್ವ ಯಾರು ವಹಿಸ್ಬೇಕು ಜಿಲ್ಲಾದ, ಪ್ರತ್ಯೇಕ ಜಿಲ್ಲಾ ಆಯ್ತಂದ್ರೆ, ಆಮೇಲೆ ಇಲ್ಲಿ ಅವರು ಕೆಲವೊಂದು ಪ್ರತಿಷ್ಠೆ, ವ್ಯಾಪಾರ, ಬಿಸ್ನೆಸ ಎಲ್ಲಾನು ಅಡಗಿದವ್ರ ಹತ್ರ ಅವ್ರು.
ಹ್ಮ್ ಆಯ್ತಾ ಆಯ್ತಾ ನೀವು ಸಂಘಟಿಕರು ಎಸ್ I Hanji ಅವ್ರ ನೇತೃತ್ವದಲ್ಲಿ ನೀವೊಂದು ನಿಮ್ಮ ಟೀಮ ಅವ್ರ ಟೀಮ ಕೊಡ್ಕೊಂಡು ಒಂದು ದೊಡ್ಡ ಹೋರಾಟ ಮಾಡ್ಬೇಕಲ್ಲ ನೀವು.
ಹಾಂ, ಇಲ್ಲ ಮಾಡ್ತೇವ್ರಿ ಸರ್, ಈ ಸ್ವಲ್ಪ ಕೋವಿಡ್ದಿಂದ ಸ್ಟಾಪ್ ಮಾಡಿದ್ದು ರೀ.
ಹ್ಮ್ ಕಾರಣ ಹೇಳಕ್ ಹೋಗ್ಬೇಡ್ರಿ, ಬೇಗ ಬೇಗ ಮಾಡ್ರಿ.
ಈಗ ಡಿಸೆಂಬರ್ದಾಗ
ಐದು ತಾಲೂಕದಲ್ಲಿ ಜನ ಜಾಗೃತಿ ಮೂಡಿಸ್ಬೇಕಲ್ಲ.
ಇಲ್ಲ ಬೆಳಗಾವ್ ಇಲ್ಲ ಹಳ್ಳಿ ಹಳ್ಳಿಗೆ ಮಾ ಹೋಗ್ತೇವೆ ರೀ. ಈಗ ಡಿಸೆಂಬರ್ದಾಗ ನೋಡಿ ಚಳಿಗಾಲ ಅಧಿವೇಶನ ಮಾಡಿದ್ರೆ ಪೂರ್ಣ ಪ್ರಮಾಣದಾಗ ದೊಡ್ಡ ಪ್ರಮಾಣದಾಗ ಹೋರಾಟಗಳು ಇದಾವೆ ರೀ.
ಹ್ಮ್ ಹ್ಮ್ ಚಿಕ್ಕೋಡಿ ಒಟ್ಟು ಜಿಲ್ಲೆ, ಚಿಕ್ಕೋಡಿ ಜಿಲ್ಲಾ ಒಟ್ಟು ಮಾಡಾರ ನೀವು.
ನಿರಂತರವಾಗಿ ಧರಣಿ. ಏ ಅದನ್ನು ಶತಸಿದ್ಧ ಅದನ್ನು ಮಾಡಿ ನಾವು ನಾವು ಅದು ಅನಿವಾರ್ಯ ಸರ್, ಆಗಬೇಕು ರೀ.
ಹ್ಮ್ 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 ಹ್ಮ್
ಅದು ಕೈ ಬಿಡುವುದಿಲ್ಲ ರೀ ಯಾವತ್ತು ಹೋರಾಟ ಅದು ನಿಂತು ನೀರು ಅಷ್ಟು.
ಇದಕ್ ಇದಕ್ಕಾಗಿ ತಂತ್ರಗಾರಿಕೆ ನೀವು ರೂಪಣೆ ಮಾಡ್ಬೇಕಾಗ್ತೈತ್ರಲ್ಲ, ತಂತ್ರಗಾರಿಕೆ.
ಇಲ್ಲ ಮಾಡ್ತೇವೆ ರೀ ಸರ್, ಮಾಡ್ತೇವೆ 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 ರೀ.
ಹ್ಮ್ ತುಂಬಾ ಧನ್ಯವಾದಗಳು. ನಮ್ಮ sadanand bamane YouTube ವಾಹಿನಿಗೆ ಮಾತಾಡಿದ್ದಕ್ಕಾಗಿ ಧನ್ಯವಾದಗಳು.
ಹೆಂಗೆ ಮಾಧ್ಯಮ ಕೆಲವು.
ನಮಸ್ಕಾರ.
ಹಾಂ ಹಾಂ, ನಮಸ್ಕಾರ ನಮಸ್ಕಾರ.